ಓಕೆ
ಸರ್ ನಮಸ್ತೆ, ಶಾಜಿಲ್ ಅಹಮದ್ ಅಂದ್ಬಿಟ್ಟು ಕಾಂಗ್ರೆಸ್ ವತಿಯಿಂದ.
ಹಣ ಬಂದ, ಹಣ ಬಂದ, ಹಣ ಬಂದ.
ಒಂದ್ಸಲ ಹೇಳಿದ್ರಿ ಸ್ಟೇಟ್ಮೆಂಟು, ಎರಡೂವರೆ ಸಾವಿರ ಕೋಟಿ ಕೊಟ್ಟು ಮುಖ್ಯಮಂತ್ರಿ ಆಗ್ಬೋದು ಅಂತ ಬಿ ಜೆ ಪಿಯಲ್ಲಿ, ನಿಜಾನ? ಹಂಗಂದ್ರೆ ಸಿ ಎಂ ಬೊಮ್ಮಾಯಿಯವರು ಇಪ್ಪತ್ತ ಎರಡೂವರೆ ಸಾವಿರ ಕೋಟಿ ಕೊಟ್ಟು ಸಿ ಎಂ ಆದ್ರ?
ಓಕೆ ತಮ್ಮದೊಂದು ಸ್ಟೇಟ್ಮೆಂಟು ಮತ್ತೆ ಮತ್ತೆ ಚರ್ಚೆಗೆ ಬರುತ್ತೆ. ಎರಡೂವರೆ ಸಾವಿರ ಕೋಟಿ ಕೊಟ್ಟರೆ, ಒಂದು ನಿಮಿಷ ಒಂದು ನಿಮಿಷ.
ಎರಡೂವರೆ ಸಾವಿರ ಕೋಟಿದು ನನ್ನ ಒರಿಜಿನಲ್ ನಾ ಏನು ಮಾತಾಡಿನ ಅನ್ನೋದು ಕೇಳಿರೇನು ನೀವು? ನಾ ಹೇಳಿದ್ದಲ್ಲಿ ಇವತ್ತು ರಾಜಕೀಯ ವ್ಯವಸ್ಥೆ ಹೆಂಗಾಗ್ಯದ ಅಂದ್ರೆ ದಿಲ್ಲಿ ಒಳಗಾಗಲಿ ಬೆಂಗಳೂರಿನಾಗಲಾಗಲಿ ದಲಾಲ್ಗಳು ಹುಟ್ಟುಬಿಟ್ಟಾರೆ.
ಹ್ಞೂ
ಈಗ ನನಗೆ ಒಬ್ಬರು ಬಂದು ಕೇಳ್ತಾರೆ, ಸರ್ ನಿಮ್ಮದು ಮಿನಿಸ್ಟ್ರ್ ಮಾಡ್ತೀವಿ, ಇಷ್ಟು ಕೋಟಿ ರೆಡಿ ಮಾಡಿರಿ ಅಂತಾರೆ.
ಹ್ಞೂ
ಮುಖ್ಯಮಂತ್ರಿಗೆ ನಾತೀನಿ, ನಾವು ಮೂವತ್ತು ನಲ್ವತ್ತು ವರ್ಷ ಪಕ್ಷಕ್ಕೆ ದುಡಿದವರು, ನಮ್ಮನ್ನು ಮುಖ್ಯ ನಾವು ನೇರವಾಗಿ ಪ್ರಧಾನಮಂತ್ರಿಗಳು, ವಾಜಪೇಯಿಯವರು, ಅದ್ವಾನಿಯವರು, ರಾಜನಾಥ್ ಸಿಂಗ್ರ ಜೊತೆಗೆ ನೇರವಾಗಿ ಗೊತ್ತಿದ್ದಂಥವ್ರು ನಮಗೆ ಬಂದು ಹೇಳ್ತಾರೆ ಎರಡೂವರೆ ಸಾವಿರ ಕೋಟಿ ಎಲ್ಲಿದ್ದು ಕೊಡೋದಾಗ್ತೈತೆ?
ಹ್ಞೂ
ಸೋನಿಯಾ ಸೋನಿಯಾ ಗಾಂಧಿಯವ್ರು ನನ್ನ ಪರಿಚಯ ಅದಾರ್ತಾರೆ, ಒಬ್ಬರು ಏ ನನಗೆ ಅಮಿತ್ ಶಾ ಅವ್ರು ನಮ್ಗೆ ಭಾಳ ಕ್ಲೋಸ್ ಅದಾರ ಹೇಳ್ತಾರೆ.
ಅಲ್ಲ ಅಲ್ಲ ನೀವು ನನ್ನ ಹತ್ರ ಬಂದಕ್ಕೆ.
ಅದಕ್ಕೆ ರಾಮದುರ್ಗದಲ್ಲಿ ನಾ ಹೇಳಿದ್ದೇನು, ಅಲ್ಲಿ ಒಂದು ಮೂರ್ನಾಲ್ಕು ವಿಧಾನಸಭಾ ಕ್ಯಾಂಡಿಡೇಟ್ಗಳು ಕೂತಿದ್ರು.
ಹ್ಞೂ
ಅವರೆಲ್ಲ ಅವರು ಒಂದೊಂದು ಕಡೆ ದಲಾಲರ ಬಳಿ ಅಡ್ಡಾಡಿ ಬಂದವ್ರೆ.
ಹ್ಞೂ
ಅವ್ರಿಗೆ ಹೇಳಿದೆ, ಹಿಂಗೆ ನನ್ನಂಥವ್ರಿಗೇ ಎರಡೂವರೆ ಸಾವಿರ ಕೋಟಿ ಕೊಟ್ಟರೆ ನಿಮ್ಮನ್ನು ಮುಖ್ಯಮಂತ್ರಿ ಮಾಡ್ತೀನಿ ಅಂತ ಕೆಲವೊಂದು ದಲಾಲ್ಗಳು ಅಡ್ಡಾಡ್ತಾರಪ್ಪ ದಿಲ್ಲಿ ಇದರಲ್ಲಿ. ಸರ್ ನನಗೆ ವಾಟ್ಸಪ್ನಲ್ಲಿ ಕೆಲವೊಂದು ಮೆಸೇಜ್ ಬರ್ತೀವಿ, ಕಾಲ್ ಬರ್ತಿದ್ದು ಸ್ವಾಮಿಗಳದು. ಅಲ್ಲಿ ಯಾವ ದಿಲ್ಲಿಯೊಳಗೊಬ್ಬ ಸ್ವಾಮಿ, ಅವನು ಇಲ್ಲ ಹಮ್ ನಡ್ಡಾ ಸೆ ಬಾತ್ ಕಿಯಾ ಹೈ, ಹಮ್ ಉನ್ಸೆ ಬಾತ್ ಕಿಯಾ ಹೈ, ಆಪ್ ದಿಲ್ಲಿ ಆ ಜಾओ, ಹಮ್ ಯೇ ಕರೆಂಗೆ, ಆಪ್ ಪೈಸಾ ಇಕ್ಕಟ್ಟ ಕರೋ ಅಂದ.
ಹ್ಞೂ ಹ್ಞೂ
ನಾ ಅಂದೆ ಒಂದೂವರೆ ಎರಡು ಸಾವಿರ ಕೋಟಿ ಅಂದ್ರೆ ಎದಕ್ಕೆ ತರ ಅದು ಒಯ್ದು ಹೆಂಗೆ ಅದು ತರುದ ನಮ್ಮ ಬಲ್ಲಿ ಒಂದೂವರೆ ಸಾವಿರ ಕೋಟಿ ಬೇಕಲ್ರಿ.
ಹ್ಞೂ
ನಾ ಹೇಳಿದ್ದು ಬೊಮ್ಮಾಯಿಯವರು ಎರಡೂವರೆ ಸಾವಿರ ಕೋಟಿ ಕೊಟ್ಟು ಆಗ್ಯಾರತ್ ನಾ ಹೇಳಿಲ್ಲ, ಎಲ್ಲಿನೂ ಹೇಳಿಲ್ಲ.
ಸರ್ ಹಂಗಂದ್ರೆ ಪಕ್ಷದಲ್ಲೂ ಭ್ರಷ್ಟಾಚಾರ ಇದೆ ಸರ್.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಅದು ಕರೆಕ್ಟ್ ರೆಕಾರ್ಡ್. ಅದು ಒಂದು ಮಾಧ್ಯಮದವ್ರಿಗೆ ಒಮ್ಮೊಮ್ಮೆ ಏನಾಗ್ತದೆ, ಅವ್ರು ಸಂಜೆ ತನಕ ಇದನ್ನು ಹೊಡೆದಿಲ್ಲ, ರಾತ್ರಿ ಏನೋ ಆಯಿತು ಅಡ್ಜಸ್ಟ್ಮೆಂಟು, ಮುಂಜಾನೆ ಯತ್ನಾಳ ಎರಡೂವರೆ ಸಾವಿರ ಕೊಟ್ಟಿದ್ದು ಯಾಜ್ ಸರ್.
ಏನು ಅಡ್ಜಸ್ಟ್ಮೆಂಟ್ ಆಯಿತು ಮಾಧ್ಯಮದವ್ರ ಜೊತೆ? ಅಡ್ಜಸ್ಟ್ಮೆಂಟಾ ನಿಮ್ಮ
ಮಾಧ್ಯಮದವ್ರದ್ದು ಮಾಧ್ಯಮದವ್ರು ಏನೋ ಭಾಳ ಏನೋ ನೂರಕ್ಕೆ ನೂರು ಸತ್ಯನ ತೋರಿಸ್ತಾರ್ತೇನೋ, ನಾ ಏನು ಒಪ್ಪೋದಿಲ್ಲ.
ಟಿ ವಿ ಸ್ಟುಡಿಯೋದಲ್ಲಿ ರೆಕಾರ್ಡ್ ನೀವು ರೆಕಾರ್ಡ್ ಮಾಡ್ತಿದ್ದೀರಿ, ಮತ್ತೆ ಮಾಧ್ಯಮದವ್ರನ್ನೇ ಬೈತೀರಿ.
ಅವ್ರು ರೆಕಾರ್ಡ್ ಹೌದು ಹೌದು ಅದು ಹೇಳಬೇಕಾಗ್ತದೆ.
ಹಾಂ,
ಮಾಧ್ಯಮದವರು ಅದನ್ನು ತ ಯಾವಾಗ ಅವರು ಎಲ್ಲಿದೋ ಒಂದು ಇದು ಬತ್ತು ಯತ್ನಾಳ್ ಮುಗಿಸ್ಬೇಕು, ಇದು ಒಳ್ಳೆಯ ಇಶ್ಯೂದಾಗ ಸಿಕ್ಕಾನೆ, ಇದ್ರಾಗನೇ ಹೈಕಮಾಂಡ್ ಕಡೆಯಿಂದ ಇವನು ಉಚ್ಚಾಟನೆ ಮಾಡಿಸ್ಬೇಕಂತೇಳಿ ಹರಸಾಹಸ ಮಾಡಿ ಇಲ್ಲಿವರೆಗೂ ಯತ್ನಾಳ್ ಇನ್ನು ಎರಡು ದಿವಸದಲ್ಲಿ ನೋಟಿಸು ಖಚಿತ, ಉಚ್ಚಾಟನೆಗೆ ಸಿದ್ಧವಾದ ವೇದಿಕೆ ಎಲ್ಲ ಮೇಲೆ ಮೀಡಿಯಾದಾಗ ಬಂದು, ಆದರೆ ಯತ್ನಾಳಿಗೆ ಏನೂ ಆಗಿಲ್ಲ. ಇನ್ನು ನಾನು ಬಿ ಜೆ ಪಿ ಒಳಗೆ ಅದಾನೆ. ಎರಡೂವರೆ ಸಾವಿರ ಕೋಟಿ ಭಾಳ ಗಂಭೀರ ಆರೋಪ, ಅದು ನಿಜವಾಗಿಯೇ ಇತ್ತಂದ್ರೆ ಉಚ್ಚಾಟನೆ ನಾನು ಮಾಡ್ತಿದ್ರು, ಅದು ನಿಜ ಇಲ್ಲ.
ಮುಂದೆ ಮುಂದೆ ಮುಖ್ಯಮಂತ್ರಿ ಯಾರು ಸರ್?
ಅಲ್ಲ ಒಂದೇ ನಿಮಿಷ.
ಏನು ಮಾಧ್ಯಮದವ್ರ ಮೇಲೆ ಅಷ್ಟು ಸಿಟ್ಟು ನಿಮಗೆ?
ಮಾಧ್ಯಮದವ್ರು ಸಿಟ್ಟಿಲ್ರಿ.
ಹಾಂ
ನೋಡ್ರಿ, ನಾನು ಬೆಳೆದಿದ್ದೇ ಮಾಧ್ಯಮದಿಂದ.
ಹ್ಞೂ
ನಾವು ಎಲ್ಲ ಸಣ್ಣ ಕಾರ್ಯಕರ್ತರಿದ್ದಾಗ ನಾವೊಂದು ಹೋರಾಟ ಮಾಡಿದ್ರೆ ನೋಡ್ರಿ, ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ನಾವು ಹೋರಾಟ ಮಾಡ್ತಿದ್ವಿ, ಯಾವುದೇ ಒಂದು ಬೆಲೆ ಏರಿಕೆ ಬರಲಿ, ಈ ರಾಸಾಯನಿಕ ಗೊಬ್ಬರದ ಎಲ್ಲ ಇಂಥವೆಲ್ಲ ಬಿ ಕರೆ ಬಿ ಜೆ ಪಿದಿಂದ ಕರೆ ಬಂದವು ಮಾಡ್ತಿದ್ವಿ. ಅವಾಗ ನಮಗೂ ಸಣ್ಣವರಿದ್ದಾಗ ನಮ್ಗೆ ಹುಚ್ಚಿತ್ತು, ಎಲ್ಲೋ ಒಂದು ಕಡೆ ನಮ್ಮದು ಹೆಸರು ಬಂದರೆ ಖುಷಿ ಪಡ್ತಿದ್ವಿ.
ಹ್ಞೂ
ಒಮ್ಮೇನಾಯಿತು, ಒಂದು ರಾಸಾಯನಿಕ ಗೊಬ್ಬರ ಬೆಲೆ ಏರಿಸಿ ಕಾಂಗ್ರೆಸ್ ಸರ್ಕಾರ.
ಹ್ಞೂ
ಅವಾಗ ರೈಲ್ ರೋಕೋ ಮಾಡ್ಬೇಕಂತೇಳಿ ರೈಲ್ವೆ ಸ್ಟೇಷನ್ಗೆ ಹೋದ್ವಿ.
ಹ್ಞೂ
ಒಂದು ಸಿಟಿ ಬಸ್ನಲ್ಲಿ ಒಂದು ಹತ್ತು ಹದಿನೈದು ಹುಡುಗರು ಕೂಡಿ ಬಿಜಾಪುರ ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ಅದು ರೈಲ್ ಬತ್ತು, ಅದಕ್ಕೆ ನಿಂದಿರಿಸಿ ಒಂದು ಪ್ರತಿಭಟನೆ ಮಾಡಿ ಬಂದ್ವಿ ಮನೆಗೆ.
ಹ್ಞೂ
ಬಂದ ಮೇಲೆ ಮರುದಿವ್ಸ ಪೇಪರ್ ತ ಮುಂಜಾನೆ ಆರೂವರೆಗೆ ಪೇಪರ್ ನೋಡಿ ಹುಚ್ಚಿರ್ತದೆ.
ಹ್ಞೂ
ಅದು ನೋಡಿದ್ವಿ, ಎಲ್ಲಿಯೂ ನಮ್ಮದು ಹೆಸರು ಕಾಣಿಸ್ಲಿಲ್ಲ. ಮುಂದೆ ಒಬ್ಬ ನನಗೆ ಫೋನ್ ಮಾಡ್ದೆ, ಏನು ರೀ ಕನ್ನಡಪ್ರಭ ಫ್ರಂಟ್ ಪೇಜ್ನಾಗ ಬಂದೈತೆ, ವಿಜಯಪುರದಲ್ಲಿ ರೈಲ್ ರೋಕೋ ಯಶಸ್ವಿ ಕಾರ್ಯಕ್ರಮ, ರಸಾಯನ ಗೊಬ್ಬರದ ಬಗ್ಗೆ ತೀವ್ರ ಬಿ ಜೆ ಪಿಯಿಂದ ಪ್ರತಿಭಟನೆ, ಎಲ್ಲಿ ಫ್ರಂಟ್ ಪೇಜಿಗೆ ಬಂದಿತ್ತು.
ಹ್ಞೂ ಹ್ಞೂ
ಅವಾಗ ಕೆಲವೊಂದು ಪತ್ರಕರ್ತ ಕೇಳಿದೆ, ಇಲ್ಲ ಒಳ್ಳೆಯ ಕೆಲಸ ಮಾಡೋನು ಸಪೋರ್ಟ್ ಮಾಡ್ತೀವಿ. ಅವತ್ತು ಹಿಡಿದು ನಾನು ಮಾಧ್ಯಮದ ಮೂಲಕನೂ ಬೆಳೆದಂಥವನೇ. ಅದ್ರೊಳಗೆ ಒಮ್ಮೆ ಮಾಧ್ಯಮದವ್ರು ಏನು ಮಾಡ್ಲಾಕತ್ತಾರೆ, ಯಾರ್ಯಾರು ಭಾಳ ಏನು ದೊಡ್ಡ ದೊಡ್ಡ ಮಂದಿದು ಯತ್ನಾಳ್ ಒಬ್ಬ ಬೆಳೆದ್ಬಿಟ್ರೆ ಹೆಂಗೆ, ಯತ್ನಾಳ್ ನನ್ನ ಕಾಂಪಿಟೇಟರ್, ನನ್ನ ಮಗಗೆ ಕಾಂಪಿಟೇಟರ್ ಆದ್ರೆ ಹೆಂಗೆ, ಅದಕ್ಕೆ ಇಂಥ ವಿಷಯದಾಗ ಯತ್ನಾಳ್ ಮುಗಿಸ್ಬೇಕಂತೇಳಿ ಮಾಧ್ಯಮಗಳಿಗೆ ಸ್ವಲ್ಪ ಹೇಳಿರ್ತಾರೆ.
ಹ್ಞೂ ಹ್ಞೂ
ಅವರು ಯತ್ನಾಳ್ ಎರಡೂವರೆ ಸಾವಿರ ಕೊಟ್ಟು ಗಂಭೀರ ಆರೋಪ, ಯತ್ನಾಳ್ ಗಂಭೀರ ಆರೋಪ ಅಂತ ಎರಡು ದಿವಸ ಆಯಿತು. ಮುಂದೆ ನೋಟಿಸ್ ಕೊಡ್ತಾರಂತ ಮಾಡಿದರು, ನೋಟಿಸು ಕೊಡಲಿಲ್ಲ.
ಹ್ಞೂ
ಮುಂದೆ ಪ್ರಹ್ಲಾದ್ ಜೋಶಿಯವ್ರಿಗೂ ಕೇಳಿದ್ರು, ಯತ್ನಾಳ್ ಅವ್ರನ್ನ ನಾ ಪೂರ್ತಿ ಕ್ಲಿಪ್ಪಿಂಗ್ ನೋಡೀನಿ, ಅದರಲ್ಲಿ ಎಲ್ಲಿಯೂ ನೇರವಾಗಿ ಬ ಕೇಂದ್ರ high command B J P ಅಂತ ಹೇಳಿಲ್ಲ, ಕಾಂಗ್ರೆಸ್ ಅಂತ ಹೇಳಿಲ್ಲ.
ಹ್ಞೂ
ಇದೊಂದು ಕೆಟ್ಟ ಸಂಸ್ಕೃತಿ ಐತಿ ರಾಜಕೀಯ ವ್ಯವಸ್ಥೆಯೊಳಗೆ, ಇದನ್ನು ಯಾರೂ ನಂಬಾರ್ದು ಅಂತ ಹೇಳಿದ್ದೆ. ಅದನ್ನು
ಅದರ ಅದು ಅದರ ಅರ್ಥ ನಿಮಗೂ ಬಿ ಜೆ ಪಿ ಒಳಗೆ ನಿಮಗೂ ಸಪೋರ್ಟ್ ಸಿಸ್ಟಮ್ ಚಲೋನ ಐತಂತಲ್ಲ, ಮಸ್ತ್ ಸಪೋರ್ಟ್ ಸಿಸ್ಟಮ್ ಇರ್ಬೇಕು.
ಸಪೋರ್ಟ್ ಇಲ್ಲರಿ, ಸಪೋರ್ಟ್ ಸಿಸ್ಟಮ್ ಅಂದ್ರೆ ಏನೈತಿ, ಪ್ರಾಮಾಣಿಕತೆ ಇತ್ತಂದ್ರೆ, ನಾನು ನಾಟಕೀಯ ಮಾಡಿದ್ದಂದ್ರೆ ನಾ ಹೇಳಿದ್ರೆ ಹೇಳ್ಬ ನಾ ಹೇಳ್ಬಿಡ್ತಿದ್ದೆ ಎರಡೂವರೆ ಸಾವಿರ ಕೋಟಿ ಹೌದು ನಾನು ಬೊಮ್ಮಾಯಿ ಆಗಿದ್ದಾರೆ ಅಂತ ಹೇಳ್ತಿದ್ದೆ, ಅದಕ್ಕೇನು ಭಯಪಡ್ತಿದ್ದಿಲ್ಲ.
ಹ್ಞೂ
ಆದ್ರೆ ಅದನ್ನು ಏನು ತಿರುಚಿದ್ರಲ್ಲ, ಆ ತಿರ್ಚಿದ್ರಿಂದ ನಾನು ಅದರಿಂದ ಹಿಂದೆ ಸರಿಲಿಲ್ಲ.
ಹ್ಞೂ
ಯತ್ನಾಳ ಅದು ಬತ್ತು, ಯತ್ನಾಳ ಏನು ಉಲ್ಟಾ ಹೊಡಿದಕ್ಕೇನೋ ಹತ್ತಿರಲ್ರಿ ರಾಜ ಇದ್ರಾಗ, ಹ್ಞೂ U turn, Yatnal U turn ಅಂತ ಬತ್ತು.
U turn.
ನಾ ಯೂ ಟರ್ನೇ ಆಗಿಲ್ಲ, ನೀವು ಬೇಕಾದ್ರೆ ಅದು ಕ್ಲಿಪ್ಪಿಂಗ್ ತರಿಸಿ ನೋಡಿರಿ. ಅದು ಏನಾರೇ ನಾನು ಹೇಳಿದರೆ, ನಾನು ನೀವು ಹೇಳಿದ್ದ ಶಿಕ್ಷೆ.
Okay okay.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.